ನಮಸ್ಕಾರ ವೀಕ್ಷಕರೇ, ಒಂದು ವಿಚಿತ್ರವಾದ ಕೇಸು raghavenra ಅವ್ರ ಜೊತೆ ಬಂದಿದ್ದೀವಿ ಬಿಜಾಪುರದಲ್ಲಿ. ಇದು ಊರು ಅಡ್ರೆಸ್ಸು ಎಲ್ಲನೂ ಗೌಪ್ಯ ಹೇಳಂಗಿಲ್ಲ, ಬಟ್ ಬಿಜಾಪುರ ಅನ್ನೋ ಸಿಟಿ ಹೇಳ್ತೀವಿ. ತುಂಬ ವಿಚಿತ್ರವಾದ ಒಂದು ಕೇಸು. ಬಟ್ ಇದನ್ನು ಅವ್ರದ್ದು ಮೂರು ಜಾಗಗಳಲ್ಲಿ ಏನು ತೊಂದರೆ ಆಗೈತೆ ಅನ್ನೋದು ಗೊತ್ತಿಲ್ಲ. ಒಂದೊಂದು ಕೂಡ ಸುಮಾರು ಕೋ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ಗಳಾಗಿ ಅಪ್ರಾಪ್ಟಾಗಿ ನಿಂತೋಗಿದ್ದಾವೆ. ಸರಿಯಾಗಿ ಯಾವುದೂ ವ್ಯವಹಾರ ಆಗಿಲ್ಲ, ಯಾವುದೂ ಸರಿಯಾಗಿ ಕಟ್ಟಡಗಳು ಆಗ್ತಾಯಿಲ್ಲ, ಈ ಕಡೆ ಬಿಸ್ನೆಸ್ಸು ಆಗ್ತಾಯಿಲ್ಲ. ಮನೆ ಕಡೆ ತುಂಬ ದೊಡ್ಡ ಫ್ಯಾಮಿಲಿ, ಬಟ್ ಮನೆಯಲ್ಲೂ ಕೂಡ ಒಂದಕ್ಕೊಂದು ಒಂದಕ್ಕೊಂದು ಕಿರಿಕಿರಿ, ಅನಾಹುತಗಳು, ನಷ್ಟಗಳು, ಸಾವುಗಳು. ಇದು ಸ್ಟೋರಿನೇ ಒಂಥರ ಬೆಚ್ಚಿ ಬೀಳಬೇಕು, ಆ ಥರ ಒಂದು ವಿಚಾರ, ತುಂಬ ವಿಚಿತ್ರವಾದ ಕೇಸು. ಸೊ ಈ ಒಂದು ವಿಚಾರನ ಶೂಟ್ ಮಾಡೋಕ್ಕೋಸ್ಕರ ಬೆಂಗಳೂರಿಂದ ಬಿಜಾಪುರಕ್ಕೆ ಬಂದಿದ್ದೀವಿ. ಸೊ ಇದನ್ನು ಒಂದು ಸ್ವಲ್ಪ ನಾವು ಗೌಪ್ಯ ಕಾಪಾಡ್ಕೊಂಡಿದ್ದೀವಿ, ಕೆಲವೊಂದು ಅವ್ರ ಪರ್ಸ್ನಲ್ ವಿಚಾರಗಳಿರೋದ್ರಿಂದ ಅವುಗಳನ್ನ ತೋರ್ಸೋಕ್ಕಾಗ ತೋರಿಸೋದು ಬೇಡ ಅಂತೇಳಿ. ಬಟ್ ಮ್ಯಾಕ್ಸಿಮಮ್ ಈ ವಿಚಾರ ಕಾನ್ಸೆಪ್ಟ್ ಏನಿತ್ತು ಅದನ್ನು ನಿಮ್ಮ ಮುಂದೆ ನಾವು ತೋರಿಸ್ತೀವಿ. ಒಂದು ಒಬ್ಬ ಹುಡುಗ ಅವ್ರ ಮನೆಯಲ್ಲೇ ಒಬ್ಬ ಹುಡುಗನ್ನ raghavenra ಅವರು ಕರ್ಕೊಂಡು ಅವ್ರಿಗೆ ಇವರಲ್ಲಿರೋ ಶಕ್ತಿಯಿಂದ ಒಂದು ನಿಂಬೆಹಣ್ಣು ಕೊಟ್ಟು ಅವ್ರಿಗೆ ಅವ್ರ ಮನೆ ದೇವ್ರನ್ನ ಮೈ ತುಂಬಿಸಿದ್ರು. ಅದಾದಮೇಲೆ ಆ ಮನೆ ದೇವರು ಆ ಮನೆಯಲ್ಲಿ ಏನೆಲ್ಲ ತೊಂದರೆ ಆಗೈತೆ, ಆ ಮನೆ ಸುತ್ತಮುತ್ತ ಏನೆಲ್ಲ ಸಮಸ್ಯೆ ಐತೆ, ಆ ಜಾಗಗಳನ್ನ ಆ ಹುಡುಗನ ಮುಖಾಂತರ ಕರ್ಕೊಂಡೋಯ್ತು. ಕರ್ಕೊಂಡೋಗಿ ಹೋಯ್ತು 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 ಅಂದರೆ ಸುಮಾರು ದೂರ ಇಡೀ ಅವ್ರ ಜಮೀನುಗಳೆಲ್ಲ ಸುತ್ತಾಕ್ಸ್ಬಿಡ್ತು. ಕಿಲೋಮೀಟ್ರ್ ಗಟ್ಟಲೆ ಅವನು ಹುಡುಗ ಕಣ್ಣು ಮುಚ್ಕೊಂಡು ಹೋಗಿದ್ದಾನೆ, ಮುಳ್ಳು ಕಲ್ಲು ಏನು ಗೊತ್ತಿಲ್ಲ. ಆ ಥರ ಅವ್ನ ಕಾಲಿಗೆ ಮುಳ್ಳು ಚುಚ್ಚಿದ್ರೂ ಅವ್ನಿಗೆ ಅದು ಜ್ಞಾನ ಇಲ್ಲ, ಪ್ರಜ್ಞೆ ಇಲ್ಲ. ಸೊ ಆ ಥರ ಮೈ ದುಂಬಿ ಅವನು ಹಿಂದೆ ಹಿಂದೆ ಓಡ್ತಾ ಇದ್ದ, ಸ್ಪೀಡಾಗಿ ಹೋಗ್ತಾ ಇದ್ದ. ನಾವು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ತುಂಬಾ ಕಷ್ಟವಾಗಿ ಅವರು ಹಿಂದೆ ಸೊ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀವಿ. ಸೊ ಆ ಕ್ಲಿಪ್ಗಳು, ಆ ವಿಡಿಯೋಗಳು, ಕೆಲವೊಂದು ವಿಚಾರ ನಿಮಗೆ ನಾನು ಈಗ ಪ್ಲೇ ಮಾಡ್ತೀವಿ. ಸೊ ಆ ವಿಚಾರನ ನೋಡಿ.
ನಿಧಾನವಾಗಿ ಹೋಗೋದು. ಹೆಂಗೆ ಜೋರಾಗಿ ಎಳಿತೈತೆ, ಏನು ಎಳಿತೈತೆ ಈಗ?
ಸೊಕಾಶ.
ಅದೇನೋ ಕೇಳಮ್ಮ ಸೊಕಾಶ ಅಂದ್ರೆ.
ಹಾಂ, ಸಾವ್ಕಾಶ ನಿಧಾನ.
ನಿಧಾನಕ್ಕೆ ನಿಧಾನ
ಹ್ಞೂ.
ಹಾಂ, ಎ ಎಳೆದ್ರೆ ನೀವು ಹೋಗಿ ಹಂಗೆ, ನಿನಗೆ ಎಲ್ಲಿಗೆ ಹೋಯ್ತದ ಹೋಗ್ಲಿ.
ನಡಿ, ಹಾಂ ನಡಿ, ನಿಧಾನಕ್ಕೆ ನಡಿ.
ಹೋಗ್ಲಿ, ಎಲ್ಲಿಗೆ ಹೋಗ್ತದ ನಿನ್ಗೆ, ಯಾಕಡೆ ಹೋಗ್ತದ ಹೋಗು. ಜಗ್ಲಾತದಿಲ್ಲ.
ನಮ್ಮ ತಾಯಿ ಏನು
ನಿಧಾನಕ್ಕೆ ಚಿಕ್ಕ ಚಿಕ್ಕ ಹೆಜ್ಜೆಗಳು ಇಟ್ಕೊಂಡು
ಯಾಕಡೆ ಹೊಂಟದ?
ಚಿಕ್ಕ ಚಿಕ್ಕ ಹೆಜ್ಜೆಗಳು ಇಟ್ಕೊಂಡು
ತೆಂಗಿನಕಾಯಿ ಎಲ್ಲೆಲ್ಲಿ ಓಡಾಡಿದ್ದಾರೆ ನೋಡ್ರಿ, ಹೆಂಗೆ ಎಳ್ಕೊಂಡು ಹೋಗ್ತೈತೆ ಅದು. ಯಾವ ರೀತಿ ಏನೇನು ಮಾಡಿದಾರಲ್ಲ, ಆ ದೇವ್ರನ್ನ ದಿಗ್ಬಂಧನ ಆಗಲಿ, ಇಲ್ಲಾಂದರೆ ತೋಟಕ್ಕೆ ಇದು ಮಾಡೋದಾಗಲಿ, ನೋಡ್ರಿ ಆ ರೀತಿ ಇವಾಗ ತೋರಿಸ್ತಾ ಇರೋದು ಇದು.
ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ನೀವು ಕಮೆಂಟ್ ಸೆಕ್ಷನ್ ಆಫ್ ಇರುತ್ತೆ ನಮ್ಮದು ರೆಗ್ಯುಲರಾಗಿ. ಸೊ ನೀವು ಅದನ್ನು ಮೆ ನಮ್ಮದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಹೋಮ್ ಪೇಜಲ್ಲಿರುತ್ತೆ, ಅದ್ರ ನೀವು ಮೆಸೇಜ್ ಮಾಡಿದ್ರೆ ನಾವು ಅದನ್ನು ತಿಳ್ಕೊತೀವಿ, ನಿಮ್ಮ ಅಭಿಪ್ರಾಯ ಏನಿರುತ್ತೆ ಏನಂತಂದ್ಬಿಟ್ಟು. ಇದೊಂದು ರಿಯಲ್ ಇರೋ ಇನ್ಸಿಡೆಂಟ್ಗಳು, ಇದರಲ್ಲಿ ಏನೂ ಏನು ಪ್ಲ್ಯಾನ್ ಮಾಡಿಲ್ಲ, ಅನ್ಎಕ್ಸ್ಪೆಕ್ಟಾಗಿ ಹೆಂಗೆ ಹೆಂಗೆ ಆಗಿದ್ದು ಹಂಗೆ ಹಂಗೆ ಶೂಟಿಂಗ್ ಆಗೈತೆ, ಕತ್ಲಲ್ಲಿ ಸರಿಯಾಗಿ ಬಂದಿಲ್ಲ. ಸೊ ನೋಡಿ ವೀಕ್ಷಕರೇ, ನಮಸ್ಕಾರ.
ಏನಾಯ್ತೈತಪ್ಪ ಪುಟ್ಟ ಈಗ ನಿನಗೆ?
ಹಿಂದೆ ಜಗ್ಗಾತದ.
ಹಿಂದಿಂಗೆ ಜಗ್ತೈತಾ ಈಗ ನೋಡು. ಚಾಯ್ ಹ್ಞೂ ಒಂದು ದೃಷ್ಟಿ ತೆಗಿಬಡಿ ಈಗ.
ಕೈ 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 ಕೊಡ್ರಿ, ನಿಂಬೆಹಣ್ಣು ಕೊಡ್ರಿ.
ನಿಂತ್ಕಂತಲ್ಲ ಈಗ? ನಿಂತ್ಕಂತೇನೋ ಅಪ್ಪಿ?
ಹಾಂ ಹಾಂ
ಹಾಂ ಹ್ಞೂ ನೋಡಿ, ಹ್ಞೂ ನೋಡಿ, ಹ್ಞೂ ನಿಂತ್ಕಂತ ಈಗ?
ಹಾಂ.
ಹ್ಞೂ
ಜಗ್ಲಾತದ ಹಿಂದ ಮುಂದ
ಇಲ್ಲರಿ ಇಲ್ಲರಿ.
ನಿಂತ್ಕಂತಮ್ಮ. ಹ್ಞೂ ಇದೇನು ಗೊತ್ತಾ ಈಗ? ಅಂದರೆ ಈಗ ನಿಮ್ಮ ಮನೆ ಒಳಗಡೆ ಏನಮ್ಮ ಯಾವ ರೀತಿ ಅಂದರೆ ಈಗ ಅವರು ಇದೇನು ಹೇಳ್ತೀವಿ ಅಂತಂದರೆ ಇದೊಂದು ಪ್ರಯೋಗ ಅಂತ ಹೇಳ್ತೀವಿ ನಾವು. ಅಂದರೆ ಈಗ ಅವ್ರೇನು ತೊಂದರೆ ನೋಡಿ, ಇದೊಂದು ಪ್ರಯೋಗದ ಏನು ಮಾಡ್ತೀವಿ ಅಂದರೆ ಕೆಲವರು ನಿಮಗೆ ಅಂದರೆ ವ್ಯವಹಾರಗಳಾಗಲಿ ಈ ಥರ ತೊಂದರೆಗಳಾಗಲಿ, ಅರ್ಥ ಆಯ್ತಾ ನಿಮ್ಗೆ ಎಲ್ಲ ರೀತಿನಾಗೂ ಕಟ್ ಮಾಡಿರೋದು ಇದು ಒಂದು ಒಂದು ಶಕ್ತಿ ಸಂಚಾರ.
ಈ ಕಡೆ.
ಅಂದರೆ ಅವ್ರೇನು ತೊಂದರೆ ಮಾಡಿ ಈಗ ಒಂದು ಅಂದರೆ ಪ್ರಯೋಗ ಮಾಡಿ ಶಕ್ತಿ ಬಿಟ್ಟಿದ್ದಾರಲ್ಲ ಅದು ನೋಡಿ, ಈ ರೀತಿ ಇವಾಗ ಏನೇನು ಓಡಾಡ್ತಲ್ಲ ಇದು, ಇದು ಪೂರ್ತಿ ಅದು ಹ್ಯಾಂಡ್ ಓವರ್ ಮಾಡ್ಕೊಂಡಿರೋದು ಈಗ.
ಹಿಂಗೆ ಓಡಾಡ್ತಾ ಇದೆ
ಇದು ಇದು ಇಷ್ಟು ಜಾಗ ಇದ್ರ ಸ್ವಾಧೀನದಾಗ ಮಾಡ್ಕೊಂಡಿದ್ದಾರೆ ಈಗ.
ಅಷ್ಟು ಜಾಗ.
ಅದರಿಂದ ನಿಮ್ಗೆ ಏನೇನು ಹೇಳ್ತೈತೆ ಅಂತಂದರೆ ಎಲ್ಲೋದ್ರೂ ವ್ಯವಹಾರಗಳಾಗ್ತಾ ಇಲ್ಲ. ಮನೆ ಒಳಗಡೆ ನಾಲ್ಕು ವರ್ಷಕ್ಕೆ ನಾಲ್ಕು ಸಾವಾಯಿತು ಅಂತಂದರೆ ನೋಡ್ರಿ, ಇದೇ ಮೇಯ್ನ್ ಕಾರಣ ಇದು. ಇದು ಪೂರ್ತಿ ನಿಮ್ಮನ್ನು ಆಕ್ರಮಿಸ್ಕೊಳ್ಳೋದ್ರಿಂದ ಏನು ಕೆಲಸಗಳಾಗಕ್ಕೆ ಬಿಡ್ತಾ ಇಲ್ಲ, ಮನೆ ಒಳಗಡೆ ನೆಮ್ಮದಿ ಇಲ್ಲ, ಕೆಲಸಗಳಾಗ್ತಾ ಇಲ್ಲ. ಇದು ಸಮಸ್ಯೆ ಆಗ್ತಾ ಇರೋದು.
ಅದು ಸಂಚಾರ ಮಾಡ್ತಾ ಇದ್ದಿದ್ದು ಜಾಗ ಇದು.
sanchara ಇದು. ಅವರು ಇವಾಗ ನಾವು ಜಾಗ ನಿಮ್ಗೆ ತೋರಿಸ್ತಿರಲ್ಲ, ಈಗ ಪೂರ್ತಿ ಇದೆಲ್ಲ ಸುತ್ತಾಕೊಂಬಂದು ಇದು ಇದು ಕಂಟ್ರೋಲಲ್ಲಿ ಈಗ ಅದು ಅದು ಪೂರ್ತಿ ಅದ್ರ ಜಾಗನ ಅದು ಆಕ್ರಮಿಸ್ಕೊಂಬಿಟ್ಟೈತೆ. ಈಗ ನಿಮ್ಗೇನು ಮಾಡೋದಕ್ಕೂ ಬಿಡ್ತಾ ಇಲ್ಲ ಈಗ. ಆಮೇಲೆ ನೀವು ಯಾವುದೇ ಒಂದು ವ ಅಂದರೆ ಒಂದು ಹೊಸ ಕಾರ್ಯಕಲಾಪಗಳು ಮಾಡಿದ್ರೂ ಮತ್ತು ಮನೆ ಕಟ್ಟಬೇಕು ಅಂತಂದ್ರೂ ಅದು ಈಗ ಹೇಳ್ತೀವಲ್ಲ ನಾವು ಸ್ಕೆಚ್ಚು ಅಂತೇಳಿ, ಎಲ್ಲ ತಪ್ಪಿಸ್ತಾ ಇರೋದು ಇದೇನೇ ಈಗ ನಿಮಗೆ. ನೀವೇನೇ ಒಂದು ಹೊಸ ಜಾಗ ಇಲ್ಲ ಬೆಳೆ ಇಕ್ತೀರಿ, ಬೆಳೆ ನಷ್ಟ ಆಗ್ಬೋದು, ಕಷ್ಟ ಆಗ್ಬೋದು. ಇವಾಗ ಪ್ರತಿಯೊಂದು ಅಂದರೆ ಈಗ ನೀವು ಕೋಟಿ ಕೋಟಿ ವ್ಯವಹಾರ ಮಾಡ್ತೀರಿ, ಕೋಟಿ ಕೋಟಿ ಈಗ ಹೇಳಿದ್ರಲ್ಲ ಒಂದು ಅಂದರೆ ಈಗ ನಿಮ್ಗೊಂದು ಕೋಟಿ ಇವತ್ತು ನೈಟ್ ಬಂದ್ರೂ ನಾಳೆ ನೈಟ್ ಒಳಗೆ ಖಾಲಿ ಆಗ್ತದೆ ಅನ್ನಕ್ಕ ಇದೇ ಮೇನ್ ಕಾರಣ ಇದು. ಇದು ಮನೆ ಒಳಗಡೆ ನೀವು ಕೋಟಿ ತಂದರೆ ಮತ್ತೆ ಅದು ಮನೆ ಒಳಗಡೆ ದುಡ್ಡು ಇರೋದಕ್ಕೆ ಬಿಡಲ್ಲ. ಇಲ್ಲ ಒಂದು ಹಾಸ್ಪಿಟ್ಲಿಗಾಗಲಿ ಮತ್ತು ಇನ್ನೊಂದಕ್ಕೇನೋ ವೇಸ್ಟ್ ವೇಸ್ಟ್ ಇನ್ವೆಸ್ಟ್ಮೆಂಟ್ಗಳಾಗಲಿ ಎಲ್ಲ ಒಟ್ಟಿನ ವೇಸ್ಟ್ ಆಗ್ಬೇಕು ನಿಮ್ಗೆ ಅದು. ಅದರಿಂದ ಒಂದು ಉಪಯೋಗ ಅಂತೂ ಆಗ್ತಾಯಿಲ್ಲ. ಈ ರೀತಿ ಅದು ನಿಮ್ಮನ್ನು ದಾರಿ ತಪ್ಪಿಸ್ತಾ ಇರೋದಿದು. ನೀವು ಏನೇ ಒಂದು ಹೊಸ ಕಾರ್ಯಕಲಾಪ ಮಾಡ್ತೀನಿ ಅಂತಂದ್ರೂ ಆ ಅಂದರೆ ಹೊಸ ಕಾರ್ಯಕಲಾಪಗಳಿಗೆಲ್ಲನೂ ಅದು ತೊಂದರೆಗಳು ಮಾಡ್ತಾ ಇರೋದು ಇದು. ಈ ರೀತಿ ತೊಂದರೆ ಮಾಡಿ ನಿಮಗೆ ಅಂದರೆ ಪ್ರಾಣಹಾನಿ ಮಾಡ್ತಾ ಇರೋದು. ಈಗ ನಿಮ್ಮನ್ನ ಹೆಂಗೆ ಮಾಡಿ ಹಳ್ಳಗೆ ಹಾಕಬೇಕು, ಪ್ರಾಣಹಾನಿ ಮಾಡಬೇಕು, ಆ ರೀತಿ ಮಾಡ್ತಾಯಿರೋದು. ಆ ರೀತಿ ಪ್ರಯೋಗ ಮಾಡಿ ಇಷ್ಟು ಜಾಗನ ಅದು ಅವ್ರ ಹ್ಯಾಂಡ್ ಓವರಾಗಿ ಸ್ವಾಧೀನದಾಗ ಮಾಡ್ಕೊಂಡಿರೋದು ಈಗ ಇದು.
Raghavendra ಅವರು, ಇದೊಂದು ಬಿಜಾಪುರದಲ್ಲಿ ಒಂದು ವಿಚಿತ್ರವಾದ ಕೇಸು. ಇಷ್ಟು ದೂರ ಕರ್ಕೊಂಬಂದಿದ್ರಿ. ಇದು ನೋಡ್ತಾ ಇದ್ದೀರಾ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ. ಫೈನಲ್ ಏನು ಅರ್ಥ ಆಯಿತು ಈ ಕೇಸು?
ಅಂದರೆ ಇದು ಏನಂತಂದರೆ, ಅವ್ರಿಗೆ ನಾವು ಆವಾಗಲೇ ಹೇಳ್ದಂಗೆ ಅದು ಆ ಹುಡುಗನ ಕೈಯಲ್ಲಿ ಕೊಟ್ಟು ಒಂದು ದೈವಾಕರ್ಷಣೆ ಅಂತ ಹೇಳ್ತೀವಿ. ಅಂದರೆ ನೀವು ನಾವು ಎಲ್ಲ ಸಾಮಾನ್ಯವಾಗಿ ಇದು ಒಂದು ದೇವ್ರನ್ನ ಹೆಂಗೆ ಎತ್ತೀವಿ ನೋಡ್ರಿ. ಅಂದರೆ ಈಗ ನೀವು ನೋಡಿರ್ತೀರಿ, ನಮಗೂ ಗೊತ್ತಿರ್ತದೆ. ಒಂದು ದೈವ ಶಕ್ತಿನ ಎತ್ಕೊಂಡಲ್ಲಿ ನಮ್ಗೆ ಅವ್ರಿಗೆ ಯಾರು ಏನು ತೊಂದರೆ ಮಾಡಿದ್ದಾರೆ, ಏನು ಸಮಸ್ಯೆ ಅಂತೇಳಿ ದೇವರು ಎತ್ತದಲ್ಲಿ ಕರ್ಕೊಂಡು ಓಡಾಡ್ತಾ ಇರ್ತದಲ್ಲ, ಆ ರೀತಿ. ಅಂದರೆ ಇದು ನಮಗೊಂದು ವರದಾನ ಶಕ್ತಿ ಅಂತ ಹೇಳೋದು ಇದು. ಅದು ಎಲ್ಲರ ಕೈಯಲ್ಲೂ ಮಾಡೋದಕ್ಕೆ ಸಾಮಾನ್ಯವಾಗಿ ಕಷ್ಟ ಈ ಥರ ತೋರಿಸೋದಕ್ಕೆ. ನೀವು ನಮಗೆ ಯಾವಾಗಲೂ ಪ್ರಶ್ನೆ ಮಾಡಿರಿ, ನಮ್ಗೆ ಈ ಥರ ಬೇಕು, ಹೊಸ ಹೊಸ ತೋರಿಸ್ರಿ ನೀವು ಅಂತೇಳಿ ನಮಗೆ ಇದು ಮಾಡ್ತಾಯಿದ್ರು. ನಾವು ಟೈಮ್ ಬರಲಿ ನಾವು ಹೇಳ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಇದು ನಾವು ಲೈವಲ್ಲೇ ತೋರಿಸ್ಬೇಕು ಅಂತೇಳಿ ನಮಗೆ ಇದು ಬೆಳಗ್ಗೆನಿಂದ ಸರ್ಚ್ ಮಾಡಿದ್ದಿದ್ದು. ಇದು ಅವ್ರಿಗೇನಂತಂದರೆ ಒಂದು ಆ ಹುಡುಗನ ಮೇಲೆ, ಅಂದರೆ ಹುಡುಗರಿಗೆ ನಾವೇನು ಹೇಳ್ತೀವಿ ಅಂತಂದರೆ, ಅಂದರೆ ಮನಸ್ಸಲ್ಲಿ ಏನು ಇದಿರಲ್ಲ ಅವ್ರಿಗೆ. ಅಂದರೆ ದೈವ ಅಂತ ಹೇಳ್ತೀವಿ ನಾವು, ಮಕ್ಕಳನ್ನ ದೇವ್ರ ಸಂಬಂಧ ಅಂತ ಹೇಳ್ತೀವಿ. ಅವ್ರ ಮೇಲೆ ನಾವು ದೈವಾಕರ್ಷಣೆ ತರಿಸ್ಬಿಟ್ಟು, ಅಂದರೆ ಇವ್ರಿಗೆ ನಮಗೂ ಅವರು ಪ್ರಶ್ನೆ ಇಟ್ಟಿದ್ರು, ನಮಗೆ ಗುರುಗಳೇ ನೀವು ನಮಗೆ ಈ ರೀತಿ ಯಾವ ರೀತಿ ನಮಗೆ ಸಮಸ್ಯೆ ಮಾಡಿದ್ದಾರೆ, ಯಾವ ರೀತಿ ಮನೆಗೆ ನೀವು ದಿಗ್ಬಂಧನ ಮಾಡಿದ್ದಾರೆ, ನಮಗೆ ನೀವು ಕ್ಲಿಯರ್ ಕ್ಲಾ ಕ್ಲಿಯರಾಗಿ ಕ್ಲಾರಿಟಿಯಾಗಿ ತೋರಿಸ್ಬೇಕು ಅಂತ ಹೇಳಿದರು. ಅದೇ ರೀತಿಯೇ ಅವ್ರಿಗೆ ಅದು ಒಂದು ನಮ್ಗೆ ಚಾಲೆಂಜ್ ಇದು. ಯಾಕೆ ಚಾಲೆಂಜ್ ಅಂದರೆ ನಮ್ಗೆ ಆರು ತಿಂಗಳಿನಿಂದ ಇವರು ಇಲ್ಲಿ ಕರ್ಸ್ಕೊಬೇಕು ಅಂತೇಳಿ ಅವರು ತುಂಬ ಪ್ರಯತ್ನ ಪಟ್ಟರು. ಆರು ತಿಂಗಳಿಂದನೂ ನಾವು ಬರೋಕ್ಕಾಗಲಿಲ್ಲ. ಅಂದರೆ ನಾವು ಬರೋ ಟೈಮ್ಗೆ ಅವ್ರಿಗೇನೋ ಸಮಸ್ಯೆಗಳು, ಇಲ್ಲ ಅಂತಂದ್ರೆ ಅವ್ರಿಗೂ ಓಕೆ ಆರೋ ಟೈಮ್ಗೆ ನಮಗೇನೋ ಕೆಲಸಗಳಿರೋವು. ಅದರಿಂದ ನಾವು ಬರೋದಕ್ಕೆ ಇವ್ರಿಗೆ ಆರು ತಿಂಗಳಿಂದ ಆಗಿಲ್ಲ. ಈಗೆಲ್ಲ ಬಂದು ಸರ್ಚ್ ಮಾಡಿದ ಪ್ರಕಾರ ನಮ್ಗನ್ಸಿದ್ದು ಇದು ನಮ್ಮ ಲೈಫಲ್ಲಿ ಇದು ನನ್ನ ಹೊಸ ಕಾನ್ಸೆಪ್ಟ್ ಇದು. ಅಂದರೆ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತಂದರೆ, ಈಗ ನಾವು ಫಸ್ಟ್ ಅಲ್ಲಿ ಕರ್ಕೊಂಡು ಹೋಗಿದ್ವಲ್ಲ, ಅಂದರೆ ದೇವ್ರನ್ನ ಆಕರ್ಷಣೆ ತಗೊಂಡ್ಮೇಲೆ ಆ ಅಂದರೆ ಇವ್ರ ಮನೆ ದೇವ್ರು ಎಲ್ಲಮ್ಮ ಅಂತೆ, ಆ ಎಲ್ಲಮ್ಮ ತಾಯಿನ ಆಹ್ವಾನ ತಗೊಂಡ್ಮೇಲೆ ಫಸ್ಟು ಅವ್ರಿಗೆ ಮನೆಯಿಂದ ಆಚೆ ಕರ್ಕೊಂಡು ಹೋಗ್ತು. ಅವ್ರ ಅಣ್ಣ ಅಂದರೆ ಅಲ್ಲೇನಂತೆ ಇವ್ರಿಗೆ, ಅದೇನೋ ಅಲ್ಲಿ ಅವರು ಅಂದರೆ ಒಂದು ಬಾತ್ರೂಮ್ಗೆ ಒಂದು ಇದ್ರಿಗೆ ಹೋದಾಗೆ, ಲೆಟ್ರಿಂಗ್ಗೆ ಹೋದಾಗ ಎಳ್ ಹಿಡ್ದು ಎಳ್ದಂಗೆ ಆಯ್ತಂತೆ. ಅಲ್ಲಿನಿಂದ ಇವ್ರಿಗೆ ಸಮಸ್ಯೆ ಆಗಿರೋದು.
ಓಕೆ.
ಫಸ್ಟ್ ಮೊದಲನೇದು ನಾವು ಒಂದು ಆಕರ್ಷಣೆ ತಗೊಂಡು ಆ ಹುಡುಗನ ಮೇಲೆ ದೈವಶಕ್ತಿ ಕೊಟ್ಟಾಗ ಮೊದಲು ಅಲ್ಲೇ ಕರ್ಕೊಂಡೋಗಿದ್ದು, ಅಲ್ಲಿನಿಂದ ಸ್ಟಾರ್ಟ್ ಆಗಿದ್ದು. ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂದರೆ, ಅಂದರೆ ಹಿಂಗೆ ಹೋಗಿ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಈ ಥರ ಅಷ್ಟು ದಿಕ್ಪ ಅಂದರೆ ಅಷ್ಟ ದಿಗ್ಬಂಧನ ಥರ ಮಾಡಿರೋದಿದು. ಅದನ್ನ ನೀವು ನೀಟಾಗಿ ಗಮನಿಸಿದ್ರೆ ಅದು ಅಂದರೆ ಅವ್ರು ಅಷ್ಟು ದಿಗ್ಬಂಧನ ಅಂತ ಹೇಳ್ತೀವಲ್ಲ, ಅವರು ಎಷ್ಟು ನೀಟಾಗಿ ಸರ್ಕಲ್ ಹಾಕಿದ್ದಾರೆ ಅಂದರೆ ಅದು ಇವೆಲ್ಲ ಭಾರಿ ಸೂಕ್ಷ್ಮವಾಗಿ ಗಮನಿಸ್ಬೇಕು ಇವು. ಯಾವ ರೀತಿ ಅಂದರೆ ಇದು ಯಾರಿಗೂ ಗೊತ್ತಾಗಬಾರ್ದು, ಯಾರಿಗೂ ಕಂಡಿಡಿಬಾರ್ದು ಇದು ಅಂತೇಳಿ ಅವರು ಭಾರಿ ಬ್ರೈನ್ ಉಪಯೋಗಿಸಿ, ತಲೆ ಉಪಯೋಗಿಸಿ ಅಷ್ಟು ದಿಗ್ಬಂಧನ ಥರ ಅವ್ರು ಮಾಡಿ ದಿಗ್ಬಂಧನ ಮಾಡಿರೋದು ಇವ್ರಿಗೆ.
ಓಕೆ.
ಆ ದಿಗ್ಬಂಧನ ಯಾವಾಗ ಸ್ಟಾರ್ಟ್ ಆಯಿತೋ ನಾಲ್ಕು ವರ್ಷದಿಂದ ಒಬ್ಬ ವರ್ಷ ವರ್ಷಕ್ಕೆ ಒಬ್ಬೊಬ್ಬರದ್ದು ಜೀವ ಬಲಿ ತಗಂತಾನೆ ಇದೆ. ಆ ಥರ ಶಕ್ತಿ ಪ್ರಯೋಗ ಮಾಡಿ ಬಿಟ್ಟಿರೋದು ಇದು.
ಅದಕ್ಕೆ ಅವರು ಏನೇ ಒಂದು ಹೊಸ ಕೆಲಸ ಮಾಡಿದ್ರು, ಯಾವುದೇ ಒಂದು ಅಂದರೆ ದುಡ್ಡು ಒಂದು ಅಂದರೆ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೋಟಿ ಕೋಟಿ ನಷ್ಟ ಇವ್ರಿಗೆ. ಅಂದರೆ ಇವರು ಪಾಪ ತುಂಬ ಚೆನ್ನಾಗಿದ್ದಂಥವ್ರು. ಕೋಟಿ ಅವರ ಅಕ್ಕವರು ನಮ್ಗೆ ಹೇಳಿದ್ರೆ ಮೈ ನಮಗೆ ಜುಮ್ ಅಂತ ಇದೆ. ಅವರು ಒಂದು ಬಿಸ್ನೆಸ್ಸಲ್ಲಿ ಅವ್ರು ನಮ್ಗೆ ಹೇಳಿದ್ರು ಅಂದರೆ ಮೂಟೆ ಮೂಟೆ ಚೀಲಗಳಂತ ಎತ್ಕೊಂಬತ್ತ ಇದ್ದವರು.
ಹ್ಞೂ ಹ್ಞೂ
ಇದನ್ನು ಕೈಯಲ್ಲಿ ಎಲ್ಲ ಇವರು ಬ್ಯಾಗಲ್ಲೆಲ್ಲ ಮೂಟೆಗಳು ಮೂಟೆಗಳಂತ ಎತ್ಕೊಂಬತ್ತ ಇದ್ದು. ಒಂದು ದಿನ ಇವ್ರು ಹೋದರೆ ಅವರು ವಾ ಒಂದು ವಾರಕ್ಕೆ ಮೂರು ಮೂ ಅದೇ ಪಲ್ಲ ಚೀಲ ಅಂತ ಹೇಳ್ತೀವಿ ನೋಡ್ರಿ, ಆ ಥರ ಪಲ್ಲ ಚೀಲದಲ್ಲಿ ಅವ್ರ ಅಣ್ಣ ಅವ್ರ ತಮ್ಮ ಮೂರು ಮೂಟೆ ಚೀಲ ಎತ್ಕೊಂಬರೋರಂತೆ.
ಹೌದು.
ಅಷ್ಟು ದೊಡ್ಡ ಬಿಸ್ನೆಸ್ ಇವ್ರದ್ದು. ಈಗ ನಾವು ಅಲ್ಲಿ ನೋಡಿದ್ರಿ, ನೀವು ಅದು ವಿಡಿಯೋ ಮಾಡಿದ್ರಲ್ಲ ನನಗೆ ಗೊತ್ತಿಲ್ಲ, ಅದು ನಾಲ್ಕು ಎಕರೆ ಇದು ಪೂರ್ತಿ ಅವ್ರದ್ದು ಏನೋ ಇಟ್ಟಿಗೆ ಫ್ಯಾಕ್ಟ್ರಿ.
ಇಟ್ಟಿಗೆ ಫ್ಯಾಕ್ಟ್ರಿ.
ಅದು ಒಂದು ದಿನಕ್ಕೆ ಲಕ್ಷಾಂತರ ಇಟ್ಟಿಗೆ ಸೇಲ್ ಆಗೋದಂತೆ. ಈಗ ಫುಲ್ ದಿಗ್ಬಂಧನ ಮಾಡಿ ಈಗ ಇವರೇ ಕೋಟಿ ಕೋಟಿ ತಂದಿರೋರು ಕೋಟಿ ಕೋಟಿ ಸಾಲ ಆಗ್ತಾಯಿದೆ ಈಗ.
ಹ್ಞೂ ಹ್ಞೂ
ಇವರು ಒಂದು ಕೋಟಿ ರೂಪಾಯಿ ಇವತ್ತು ಮನೆಗೆ ತರ್ತೀನಿ ಅಂದ್ರೂ ನಾಳೆ ಬೆಳಗ್ಗೆ ಇರಲ್ಲ ಅದು. ಅಂದರೆ ಯಾರಿಗೋ ಒಬ್ಬರಿಗೆ ಕಾಯಿಲೆ, ಇಲ್ಲಾಂದ್ರೆ ಆರೋಗ್ಯದ ಸಮಸ್ಯೆ, ಹಾಸ್ಪಿಟ್ಲಿಗೆ ಹೋಗೋದು, ಇಲ್ಲಾಂದರೆ ಮತ್ತೆ ಏನೋ ಅಂದರೆ ಬೇರೆ ಇದಕ್ಕೆ ಏನಂದ್ಕನ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದು, ಇಲ್ಲ ಇವರು ಏನೋ ಅಂದರೆ ಬೆಳೆಗಳ ಕಡೆ ಎಲ್ಲ ಲಾಸು ಲಾಸು ಲಾಸು. ಆ ರೀತಿ ಮಾಡಿ ಈಗ ಈ ರೀತಿ ದಿಗ್ಬಂಧನ ಮಾಡಿ ಇವರಿಗೆ ಈ ರೀತಿ ಸಮಸ್ಯೆ ಮಾಡಿರೋದು. ನಾಲ್ಕು ವರ್ಷದಿಂದ ನಾಲ್ಕು ಪ್ರಾಣನ ಇದು ಬಲಿ ತಗೊಂಡಿರೋದು. ಇದು ಇದು ಹೊಸ ನನ್ನ ಲೈಫಲ್ಲೇ ಇದು ನಾನು ನೋಡಿರೋದು ಹೊಸ ಹೊಸ ಅನುಭವ ಇದು. ಇದು ನಿಮಗೂ ಹೊಸ ಅನುಭವ, ನಾವು ನೀವೇ ಒಂಥರ ಬೆಚ್ಚ ಬಿದ್ದೋದ್ರಿ ಇದು ಈ ರೀತಿ ಮಾಡಿದಾರ ಅಂತೇಳಿ.
ಇದು
ಇದನ್ನು ಕಂಡುಹಿಡಿಯೋದಕ್ಕೆ ನಾವು ಇದೇನು ಈ ರೀತಿ ಎಲ್ಲ ದೈವಶಕ್ತಿ ಕರ್ಕೊಂಡು ಹೋಗ್ತೈತೆ ಕರ್ಕೊಂಡು ಹೋಗ್ತೈತೆ ಅಂತೇಳಿ ಇದನ್ನು ಕಂಡುಹಿಡಿಯೋದಕ್ಕೆ ನಮಗೆ ಸುಮಾರು ಟೈಮ್ ತಗೊಂಡ್ವಿ ಇದು. ಆಮೇಲೆ ಕರೆಸಿ ಒಂದು ಪ್ರಶ್ನೆ ಮಾಡಿದ್ದು ನೋಡಿದಾಗ ಅವ್ರ ಅಷ್ಟ ದಿಗ್ಬಂಧನ ಅಂದರೆ ಎಂಟು ಇವನು ಅಂದರೆ ಎಂಟು ಜಾಗ ಜಾಗಗಳನ್ನು ದಿಗ್ಬಂಧನ ಮಾಡಿ, ದಿಕ್ಕುಗಳು ಎಂಟು ದಿಕ್ಕುಗಳು ಅಷ್ಟ ದಿಗ್ಬಂಧನ ಅಂತ ಹೇಳ್ತೀವಿ.
ದಿಕ್ಕುಗಳು
ಅಷ್ಟ ದಿಕ್ಕುಗಳನ್ನು ದಿಗ್ಬಂಧನ ಮಾಡಿ
ಈಗ ಅದಕ್ಕೆ ಹೆಂಗೆ ಥರ ಇದನ್ನು ಕ್ಲಿಯರ್ ಮಾಡ್ತೀರಾ ನೀವು?
ಈಗ ನಿಮ್ಮ ಎದುರಿಗೆಲ್ಲ ಕ್ಲಿಯರ್ ಮಾಡ್ಕೊಂಬಂದವಲ್ಲ ಈಗ ತೋರಿಸ್ತೀರಿ ಈಗ.
ಅದಕ್ಕೆ ನೀವು ನಿಮ್ಮದೊಂದು ಸ್ಟೈಲ್
ಆದ್ರೆ ನಾವು ಕ್ಲಿಯರ್ ಮಾಡಿರೋದು ನಾವು ಲೈವಲ್ಲಿ ತೋರ್ಸೋಕ್ಕಾಗಲ್ಲ. ಯಾಕಂತಂದರೆ ಅದು ಕೆಲವು ರಹಸ್ಯಗಳು ನಾವು ಯಾವ್ದು ಲೈವಲ್ಲಿ ತೋರಿಸ್ಬೇಕು ಅದೇ ಮಾತ್ರ ನಾವು ಲೈವಲ್ಲಿ ತೋರಿಸೋದು. ಕೆಲವು ರಹಸ್ಯಗಳು ಏನಾಗ್ತವೆ ಅಂತಂದರೆ ಅವ್ರು ಆಲ್ರೆಡಿನೂ ಅವರು ಪರ್ಮಿಷನ್ನು ಕೊಡಿಲ್ಲ ನಮಗೆ. ಸರ್ ನೀವು ದಯವಿಟ್ಟು ವೀಡಿಯೋನೇ ಮಾಡಬೇಡಿ ಅಂತ ನಿಮಗೂ ಹೇಳಿದ್ರು ಅವರು, ನಮಗೂ ಹೇಳಿದ್ರು.
ಹಾಗಾಗಿ ಕೆಲವೊಂದಷ್ಟು
ಕೆಲವು ಎಲ್ಲ ಲೈವಲ್ಲಿ ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಈಗ ಎಲ್ಲ ಕ್ಲಿಯರ್ ಆಯಿತು. ಅವ್ರಿಗೂ ತೋರಿಸಿದ್ದೀವಿ. ಇನ್ನೂ ಕೆಲಸ ನಡೀತೈತೆ, ಇನ್ನೂ ಕ್ಲಿಯರ್ ಆತೈತೆ, ಇನ್ನೂ ಕೆಲಸ ಇನ್ನೂ ಒಂದು ಎರಡು ಮೂರು ಅವರ್ ಕೆಲಸ ಐತೆ. ಈಗ ನಮ್ಮ ಟೈಮ್ ಆಗೋತದೆ, ಅದನ್ನ ಏನೋ ಅಂತ ಹೇಳ್ಬಿಟ್ಟು ಕತ್ಲಾಗಕ್ಕೆ ಮುಂಚೆ ಇದನ್ನು ಒಂಚೂರು ನೀವು ಮಾಡಬೇಕು ಅಂದಿದ್ದಕ್ಕೆ ನಾನು ನಿಮಗೆ ಇದು ಕ್ಲಾರಿಟಿ
ಮಾಡಿ. ನೀವು ನೆಕ್ಸ್ಟ್ ಇವಾಗ ಏನೆಲ್ಲ ನಿಮ್ಮದು ನೆಕ್ಸ್ಟ್ ಪ್ರೊಸೆಸ್ ಐತೆ ಅದು ಕಂಟಿನ್ಯೂ ಮಾಡಿ ನೀವು.
ಓಕೆ
ಓಕೆ, ನಮಸ್ಕಾರ.